ಹಲೋ.
ಹಲೋ.
ಹಲೋ, ಹೇಳಿ.
ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಳಿ ಸರ್.
ಸರ್, ವೀರೇಶ್ ಅವ್ರು ಅಂತಲ್ಲ ಮಾತಾಡ್ತಾ ಇರೋದು?
ಹೌದು ಸರ್, ಹೇಳಿ ಸರ್.
ಸರ್, ನಮ್ಮ ಹೆಸರು ಶ್ಯಾಮ್ ಶೆಟ್ಟಿ ಅಂತ.
ಹಾಂ ಸರ್, ನಮಸ್ತೆ, ಹೇಳಿ ಸರ್.
ನಾವು ಇಲ್ಲಿ ಎಲೆಕ್ಟ್ರಿಸಿಟಿಲಿ ಇರೋದು.
ಹಾಂ ಸರ್, ಹೇಳಿ ಸರ್.
ನಾ ನಾನು ನೈಟು ಇದು ಯೂಟ್ಯೂಬಲ್ಲಿ ಕಲಾ ಮಾಧ್ಯಮ ಪ್ರೋಗ್ರಾಮಲ್ಲಿ ನಿಮ್ಗೆ ನೋಡಿದೆ.
ಓ sir, super sir, thank you sir, ಹೇಳಿ ಸರ್.
Thank you sir. ನಾ ಸರ್ ನಮ್ಮ ನಿಮ್ಮ ಕಡೆ ಒಂದು ಹೆಲ್ಪ್ ಆಗಬೇಕಿದೆ, ಅದಕ್ಕೆ ಸರ್ ನಾವು ಮಾಡಿದ್ದು.
ಹೇಳಿ ಸರ್, ಹೇಳಿ, ಏನು ಹೇಳಿ ಮೇಡಮ್.
ಅದೇ ಸರ್, ನಮ್ಮದು ಆಲ್ರೆಡಿ ಮದುವೆ ಆಗಿ ತ್ರೀ ಇಯರ್ಸ್ ಆಗಿದೆ. ಬ್ಯಾ ಇದು ಫ್ಯಾಮಿಲಿ.
Okay sir.
ನಾ ಫೀಲ್ಡ್ ವರ್ಕ್ ಮಾಡ್ತಾ ಇರೋದು ತ್ರೀ ಇಯರ್ಸ್ ಇಂದ.
ಓಹೋ, ಹಾಂ ಸರ್.
ಗಾ ಗಾಡಿಲಿ ಓಡಾಡಿ ಬ್ಯಾಕ್ ಪೇನ್ ಅದು ಇದು ಆಗ್ತಾ ಇದೆ.
ಹಾಂ ಸರ್.
ನಮಗೆ ಓನಾಗಿ ಏನಾದ್ರು ಬಿಸ್ನೆಸ್ ಮಾಡ್ಬೇಕನ್ನೋ ಆಸೆ ಆಗಿದೆ.
ಓಕೆ.
ಅದಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಕೇಳುವಂತ ಸರ್, ನಿಮ್ಮ ಕಡೆ ಏನಾದ್ರು ಟ್ರೈನಿಂಗ್ ಕೊಡೋಕ್ಕಾಗುತ್ತಾ?
ಸರ್, ಆಸೆ ಆಗಿದೆ ಅಂತಲ್ಲ, ಬಟ್ ಕಲಿಬೇಕನ್ನೋ ಮನಸ್ಸು ಇರ್ಬೇಕು ಸರ್. ನೀವು ಆಸೆ ಆಗಿದೆ ಅಂದ್ರೆ ಇವತ್ತು ಒಂದಿನ ಆಸೆ ಪಟ್ರೆ ನೆಕ್ಸ್ಟ್ ದಿನಕ್ಕೆ ಅದು ಬೆಳಗ್ಗೆ ಅಷ್ಟೊತ್ತಲೆ ಮೂಡು ಆದ್ರೆ ಮತ್ತೆ ಕೆಲಸ ಮುಟ್ಟ ಬಿಡೋಗುತ್ತೆ. ನೀವು ಕಲಿಬೇಕನ್ನೋ ಹತ್ರ ನಿಮ್ಮ ಹತ್ರ ಶ್ರದ್ಧೆ ಭಕ್ತಿ ಇತ್ತಂದ್ರೆ.
ಸರ್, ಈಗ ನಿಮ್ಮ ಹತ್ರ ಸರ್, ನಿಮ್ಮ ಹತ್ರ ಕಲಿ ಪ್ರಾಬ್ಲಮ್ ಅಲ್ಲ ಅಂದ್ರೆ ನಾನು ನೋಡಿ ಈಗ ಕಷ್ಟಪಡ್ತಿಲ್ಲ, ಫೀಲ್ಡ್ ವರ್ಕ್ ಮಾಡ್ಕೊಂಡು ಬ್ಯಾಕ್ ಪೇನ್ ಅಲ್ಲಿ ತಡೆಯೋಕ್ಕಾಗ್ತಿಲ್ಲ ನಮ್ಗೆ, ಅದಕ್ಕೆ ಫೋನ್ ಮಾಡಿದ್ದು. ಕಲಿಬೇಕನ್ನೋ ಆಸಕ್ತಿ ಇರೋದಕ್ಕೆ ಫೋನ್ ಮಾಡಿದ್ದು.
ಸರ್ ಆಯ್ತು ಸರ್, ಬನ್ನಿ ಸರ್, ಬನ್ನಿ, ಕಲ್ಸ್ಕೊಡವ. ಇವಾಗ ಏನ್ ಮಾಡ್ತಾ ಇದ್ರಿ ಸರ್ ನೀವು?
ಸರ್, ಇವಾಗ ಪ್ರೆಸೆಂಟ್ ಫೀಲ್ಡ್ ವರ್ಕೇ ಮಾಡ್ತಾ ಇದೀನಿ, ಅಂದ್ರೆ ಡೇ ಶಿಫ್ಟ್ ನೈಟ್ ಶಿಫ್ಟ್ ಮೆಡಿಸಿನ್ದು.
ಹಾಂ ಹಾಂ. ಅಂದ್ರೆ ಸರ್, ನಮ್ದು ಒಂದು ತಿಂಗಳು ಇರುತ್ತೆ ಟ್ರೈನಿಂಗು.
ಅದು ಓಕೆ ಸರ್.
ಅಂದ್ರೆ ಬೆಳಗ್ಗೆನೂ ಇರುತ್ತೆ, ಅಂದ್ರೆ ಇಲ್ಲಿ ಮನೆಯಲ್ಲಿ ಐಟಮ್ ಮಾಡೋದು ಹೆಂಗೆ ಅಂತ ಕಲ್ಸ್ಕೊಡ್ತೀವಿ.
ಹಾಂ.
ಅಂಗಡಿಯಲ್ಲಿ ಕೌಂಟರ್ ಸೇಲ್ ಅಲ್ಲಿನೂ ನಿಂತ್ಕೋಬೇಕು, ಯಾಕಂದ್ರೆ ಎರಡೂನು ಇಂಪಾರ್ಟೆಂಟ್ ಆಗುತ್ತೆ ನಿಮ್ಗೆ. ಇಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿ ಐಟಮ್ ಬರೀ ಇಲ್ಲಿ ಮಾಡೋದು ಅಷ್ಟೇ ನಿಮ್ಗೆ ಬೆನಿಫಿಟ್ ಆಗಲ್ಲ, ಬಟ್ ಅಲ್ಲಿ ಅಂಗಡಿಲಿ ಸೇಲ್ ಮಾಡೋದನ್ನು ಅದು ಕಲಿಬೇಕಾಗುತ್ತೆ ಸರ್.
ಅಂದ್ರೆ
ಯಾಕಂದ್ರೆ ಮಾಡಿ ಹೆಂಗಾದ್ರೂ ಮಾಡ್ಬಿಡ್ಬೋದು, ಬಟ್ ಕಸ್ಟಮರ್ ಜೊತೆ ಯಾವ ಥರ ಬಿಹೇವಿಯರ್ ಮಾಡ್ಬೇಕು, ಹೆಂಗ್ ಕಲಿಬೇಕು, ಅವ್ರ ಜೊತೆ ಯಾವ ಥರ ಮಾತಾಡ್ಬೇಕು, ಈಗ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬೇಕಲ್ಲ ಸರ್, ಅದು ಇಂಪಾರ್ಟೆಂಟು.
ಹಾಂ ಸರ್. ಸರ್, ಅದೇನೆ ಅದೇ ನಾನು ಒಂದು ವಾರ ಡೇ ಶಿಫ್ಟ್ ಇದೆ ಬರ್ತೀನಿ, ಇನ್ನೊಂದು ವಾರ ಗ್ಯಾಪ್ ಬಿಟ್ಟು ಬರ್ತೀನಿ, ಆ ಥರ ಆದ್ರೆ ಪ್ರಾಬ್ಲಮ್ ಇಲ್ಲ ಸರ್ ನಿಮಗೆ?
ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ನೀವು ಬಂದ್ರೆ ಕಂಟಿನ್ಯೂ ಈಗ ಅಂದ್ರೆ ಒಂದ್ ವಾರ ಬೆಳಿಗ್ಗೆ ಇರುತ್ತೆ, ಒಂದ್ ವಾರ ಮಧ್ಯಾಹ್ನ ಇರುತ್ತಾ?
ಹಾಂ, ಮಧ್ಯಾಹ್ನ ಇರುತ್ತೆ. ಚೇಂಜ್ ಶಿಫ್ಟ್ ಚೇಂಜ್ ಆಗ್ತಾ ಇರುತ್ತೆ, ಏಟ್ ಅವರ್ಸ್ ಗೊತ್ತಲ್ಲ ನಿಮಗೆ, ಆ ಥರ ಚೇಂಜ್ ಆಗ್ತಾ ಇರುತ್ತೆ.
ಹಾ ಹಾ ಹಾ. ಅಲ್ಲಿಂದ ಇಲ್ಲಿಗೆ ಅಪ್ ಅಂಡ್ ಡೌನ್ ಮಾಡೋಕ್ಕಾಗತ್ತಾ ನಿಮಗೆ?
ಅದೇ ನಮ್ಮದು ಅಪ್ರಾಕ್ಸ್ ಕಿಲೋಮೀಟರ್ ಬರುತ್ತೆ, ಮಾಡ್ತೀನಿ ಸರ್.
ಎಷ್ಟು?
ಟ್ವೆಂಟಿ ಟ್ವೆಂಟಿ ಫೈವ್ ಒಡೆ.
ಟ್ವೆಂಟಿ ಟ್ವೆಂಟಿ ಫೈವ್ ಅಂದ್ರೆ ಅದೇ ಬೆಳಗ್ಗೆ ಒಂದು ವಾರ ಬೆಳಗ್ಗೆ ಇದ್ದಾಗ, ನೀವು ಮಧ್ಯಾಹ್ನ ಶಿಫ್ಟ್ ಇದ್ದಾಗ ಬೆಳಗ್ಗೆ ಬಂದು ಇಲ್ಲಿ ಐಟಮ್ ಮಾಡೋದು ಹೆಂಗಂತ ಇಲ್ಲಿ ಕಲ್ಕೊಳ್ಳಿ. ಆಮೇಲೆ ಸೆಕೆಂಡ್ ಶಿಫ್ಟ್ ಇದ್ದಾಗ ಹೆಂಗಿದ್ರು ಮಧ್ಯಾಹ್ನ ಮುಗೀತದಲ್ಲ, ಒಂದ್ ನಾಲ್ಕು ಗಂಟೆ ಹತ್ರ ಅಂಗಡಿ ಹತ್ರ ಬಂದ್ರು ಅಲ್ಲಿನೂ ಕಲಿಬೋದು.
ಓಕೆ ಸರ್.
ಅಲ್ಲಿನೂ ಕೆಲಸ ನಿಂತ್ಕೊಂಡು ಅಲ್ಲಿನೂ ಕೌಂಟರ್ ಸೇಲ್ ಮಾಡೋದು ಹೆಂಗಂತ ಅಲ್ಲಿನೂ ಕಲಿಬೋದು, ಎರಡನ್ನೂ ಕಲಿಬೋದು.
ಓಕೆ ಸರ್.
ಬಟ್ ಏನಂದ್ರೆ ನಾನು ಹೇಳೋದು, ನೀವು ಮಾಡ್ಬೇಕು ಅನ್ನೋ ಇಚ್ಛೆ ಇರ್ಬೇಕು ಸರ್. ಸುಮ್ಮನೆ ಈಗ ಫೋನ್ ಮಾಡೋದು, ಓ ನಾವೊಂದು ಹೇಳಿದ್ವಿ ಅಂತ ಅನ್ನೋದು, ಕಾಟಾಚಾರಕ್ಕೆ ಫೋನ್ ಮಾಡೋದು ಆಮೇಲೆ ಬಿಡೋದು, ಹಂಗ್ ಮಾಡ್ಬಾರ್ದು ಸರ್. ಕಲಿಬೇಕನ್ನೋ ಶ್ರದ್ಧೆ ಇತ್ತಾ ಸರ್?
ಇಲ್ಲ ಸರ್.
ಈಗ ನೋಡಿ, ಮೊನ್ನೆ ಒಂದು ನಾನು ಅದೇ ಕಲಾ ಮಾಧ್ಯಮದಲ್ಲಿ ತೋರಿಸ್ದೆ, ಒಂದು ಹುಡುಗ ಬಂದಾನೆ ಏಳ್ಕಾಲಿಂದ, ಈಗ ಅವನೇ ಪರ್ಫೆಕ್ಟ್ ಆಗಿ ಅವನೇ ಮಾಡ್ತಾನೆ, ಅವನಿಗೆ ಬಿಟ್ಬಿಟ್ಟಿದ್ದೀನಿ ನಾನು.
ಹಾಂ ಸರ್. ಅವ್ರು ಎಷ್ಟು ದಿನ ಆಯ್ತು ಸರ್ ಜಾಯ್ನ್ ಆಗಿ ಅವರು?
ಅವ್ರು ಆಯ್ತು, ಇಪ್ಪತ್ತು ದಿನ ಆಯ್ತು. ಇಪ್ಪತ್ತು ದಿನದಲ್ಲಿ ಅವ್ನು ಫುಲ್ ಪರ್ಫೆಕ್ಟ್ ಆಗಿ, ನಾನು ಹೇಳಿದ್ದೀನಿ, ಇನ್ನೂ ಹತ್ತು ದಿನ ಹದಿನೈದು ದಿನ ಇನ್ನೂ ಒಂದು ಬಕ್ಕ ನೀನು ಕಲಿ, ಫುಲ್ ಪರ್ಫೆಕ್ಟ್ ಆಗಂಟ ಹೋಗ್ಬೇಡ ಅಂತ ಹೇಳಿದ್ದೀನಿ. ಇಲ್ಲ, ಅವ್ನು ಆಲ್ರೆಡಿ ಕೆಲಸ ಕಲ್ತು ಬಿಟ್ಟಿದ್ದಾನೆ. ಆದ್ರೂ ನಮ್ದು ಏನೈತೆ, ಅವ್ನ್ ಸ್ವಂತ ನಾವ್ ಯಾರು ಇಲ್ಲ ಅಂದ್ರೂ ಅವನೊಬ್ಬನೇ ನಿಂತ್ಕೊಂಡು ಮಾಡ್ತಾನೆ.
ಓಕೆ ಸರ್. ಹಾಂ ಸರ್.
ಈಗ ಹಂಗೆ ಊರಲ್ಲಿ ನಿಂತ್ಕೊಂಡು, ಊರಲ್ಲಿ ಆದ್ರೂ ಅದು ಓನ್ ಆಗಿ ಮಾಡ್ಬೇಕು.
ಹಾಂ ಸರ್.
ಅದನ್ನ ನಾವು ಅವನಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಸುಮ್ನೆ ಬಂದ ಕಾಟಾಚಾರಕ್ಕೆ ಮೂರ್ ದಿನ ಮಾಡ್ದ ಓಡದ, ನಮಗೂ ಮನ್ಸಿಗೆ ಸಮಾಧಾನ ಆಗಲ್ಲ, ನಿಮ್ಗೂ ಯಾವ ಏನೋ ಹೇಳ್ಕೊಟ್ರು ಬಿಡಪ್ಪ, ಅದೇನು ಮರ್ತ್ಬಿಟ್ಟೆ ಅನ್ನಂಗ ಆ ಮಟ್ಟಕ್ಕೆ.
ಇಲ್ಲ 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 ಸರ್. ಇಲ್ಲ ಸರ್, ಇಲ್ಲ, ನಾವು ಮಾಡ್ಬೇಕನ್ನೋ ಆಸೆ ಇದೆ.
ಇವಾಗ ಏನಾಗತ್ತೆ ಗೊತ್ತಾ ಸರ್, ಒಂದು ಅಕಸ್ಮಾತ್ ನೀವು ಕಲ್ತ್ರುನು ಕೆಲ್ಸನ ನಿಮ್ ಮನೆ ಹತ್ರ ಎಲ್ಲೋ ಎಲ್ಲೋ ಮಾಡಿದ್ವಪ್ಪ, ಅಕಸ್ಮಾತ್ ಆಗ್ಲಿಲ್ಲ, ಬಿಸ್ನೆಸ್ ಕೈ ಹಿಡಿಲಿಲ್ಲ, ಬೇರೆ ಎಲ್ಲಾರು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗಿ ಕೌಂಟರ್ಸ್ ಅಲ್ಲಿ ಈಗ ನಾನು ಈ ತರ ಚಾಟ್ಸ್ ಮಾಡ್ತೇನೆ ಅಂದ್ರೆ ಸಾಯಂಕಾಲ ಚಾಟ್ಸ್ ಸ್ಟಾರ್ಟ್ ಆಗೋದೇ ಒಂದು ನಾಲ್ಕು ಗಂಟೆಗೆ.
ಹಾಂ ಸರ್. ಹಾಂ ಸರ್.
ನಾಲ್ಕು ಗಂಟೆ ಮೇಲೆ ಈಗ ಬೇರೆ ಕಡೆಗೆ ಎಲ್ಲಾರು ಕೆಲ್ಸಕ್ಕೆ ಹೋದ್ರು ಹದಿನೈದು ಸಾವಿರ ಸಂಬಳ ಕೊಟ್ಟೆ ಕೊಡ್ತಾರೆ.
ಹಾಂ, ಅದೇ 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 ಐಡಿಯಾ ಸರ್, ನಾನು ಸಡನ್ಲಿ ಕೆಲಸ.
ಚಾಟ್ಸ್ ಅಲ್ವಾ, ಮಾಡಪ್ಪ ಅಂತ.
ಅದೇ ಸರ್, ಹೌದು ಸರ್.
ಪ್ರತಿಯೊಂದು ನೀವು ಈರುಳ್ಳಿ ಕಟ್ ಮಾಡೋದು ಹೆಂಗಂತಾರ ಅದರಿಂದನೂ ಸ್ಟಾರ್ಟಿಂಗ್ ಬೇಸಿಕ್ ಅದರಿಂದನೇ ಸ್ಟಾರ್ಟ್ ಮಾಡ್ತಾರೆ. ಈಗ ಎಲ್ಲಿ ಹೋದ್ರು ಬರೀ ಒಂದೇ ಒಂದು ಇನ್ನೊಂದು ಹೇಳ್ತೀನಿ ಕೇಳಿ, ಬರೀ ಕಟಿಂಗ್ ಸೆಕ್ಷನ್ಗೆ ಹೋದ್ರೆ ಹದಿನೈದು ಇಪ್ಪತ್ತು ಸಾವಿರ ಸಂಬಳ.
ಹಾಂ ಸರ್.
ಬೆಳಿಗ್ಗೆ ಎಲ್ಲಾರು ಕಟಿಂಗ್ ಮಾಡ್ತೀವಪ್ಪ ಅಂದ್ರೆ ಕಟಿಂಗ್ ಮಾಡಕ್ ಹೋದ್ರು ಹದಿನೈದು ಸಾವಿರ ಸಂಬಳ ಕೊಡ್ತಾರೆ.
ಹಾಂ ಸರ್.
ಯಾಕಂದ್ರೆ ನಾನು ಕೆಲವೊಂದಿಷ್ಟು ಹೋಟ್ಲುಗಳಲ್ಲಿ ನೋಡಿದ್ದೇನಲ್ಲ, ಹದಿನೈದು ಸಾವಿರ ಕೊಡ್ತಾರೆ. ಸೊ ನಿಮ್ಗೆ ಈರುಳ್ಳಿ ಕಟ್ ಮಾಡೋದನ್ನ ಪ್ರತಿಯೊಂದನ್ನು ಎ ಟು ಝೆಡ್ ಏನೈತೆ ಚಾಟ್ಸ್ ಐಟಮ್ ಅಲ್ಲಿ ಕಲಿಸ್ಕೊಡ್ತೀವಿ.
ಹೌದು ಸರ್.
ಬಟ್ ಏನಂದ್ರೆ ನೀವು ಆಸಕ್ತಿ ಇರಬೇಕು.
ಇಲ್ಲ, ಆಸಕ್ತಿ ಇರೋದಕ್ಕೆ ಸರ್ ಫೋನ್ ಮಾಡಿರೋದು.
ಈಗ ಫೋನ್ ಮಾಡಿದ್ವಿ, ಮಾತಾಡಿದ್ವಿ, ಹ್ಮ್, ಸರಿ ಸರ್ ಆಯ್ತು ಬರ್ತೀನಿ ನಾಳೆ ಅನ್ನೋದು. ಈಗ ನನಗೆ ಎಷ್ಟಾಗಿದೆ ಗೊತ್ತಾ ಸರ್, ಕಲಾ ಮಾಧ್ಯಮದಿಂದ ಫೋನ್ ಅದನ್ನ ನೋಡ್ಕೊಂಡು ಸುಮಾರು ಜನ ಫೋನ್ ಮಾಡಿದ್ರೆ ಇಲ್ಲಿವರೆಗಾದ್ರೂ ಯಾರು ಬಂದಿಲ್ಲ. ಅವನೊಬ್ಬನೇ ಹುಡುಗ ಬಂದ.
ಹಾಂ.
ಅದು ಕಲಾ ಮಾಧ್ಯಮಕ್ಕಿಂತ ಮುಂಚೆನೆ ಅವನು, ನಾನೇ ನನ್ನ ಯೂಟ್ಯೂಬ್ Hotte Paadu chats ಅಲ್ಲಿ ಹಾಕಿದ್ದೆ, ಅದನ್ನ ನೋಡ್ಕೊಂಡು ಪಾಪ ಅವ್ನು ಕಾಲ್ ಮಾಡ್ಕೊಂಡು ಬಂದ. ಇಲ್ಲಿವರೆಗೆ ಯಾರು ಬಂದಿಲ್ಲ.
ಹಾಂ ಸರ್.
ಬಟ್ ಎಲ್ಲರೂ ಫೋನ್ ಮಾಡ್ತಾವ್ರೆ, ಬರ್ತೀನಿ ಸರ್ ಬರ್ತೀನಿ ಅಂತ. ಬಟ್ ಅವ್ರಿಗೆ ಅಂದ್ರೆ ಏನ ಅದೇ ಕ್ಷಣಿಕ.
ಈ ಈಗ ನಾವು ಅದನ್ನ ಸರ್ ನಿಮ್ಮನ್ನ ನೋಡ್ಬಿಟ್ಟೆ.
ಮುಂದೆ ಫ್ಯೂಚರ್ ಏನಾಗುತ್ತೆ ಗೊತ್ತಾ ಸರ್, ಈಗ ಕೆಲಸ ಕಲ್ತ್ರೆ ಯಾರ ಹತ್ರನೂ ಹೋಗಿ ಇದು ಮಾಡಂಗಿಲ್ಲ.
ಹಾಂ ಸರ್.
ಇವತ್ತು ಐದ್ನೂರು ರೂಪಾಯಿ ವ್ಯಾಪಾರ ಆದ್ರೂ ನಿಮ್ದೇ, ಸಾವಿರ ಆದ್ರೂ ನಿಮ್ದೇ, ಎರಡ್ ಸಾವಿರ ಆದ್ರೂ ನಿಮ್ದೇ, ಯಾರಿಗೂ ಕೊಡಂಗಿರಲ್ಲ. ಬೇಡ ಒಂದಿನ ರಜಾ ಮಾಡಿ, ನಿಮ್ನ ಯಾರು ಕೇಳಂಗಿಲ್ಲ. ಈಗ ಅದೇ ಬೇರೆ ಕಂಪ್ನಿಯಲ್ಲಿ ರಜೆ ಹಾಕ್ಬೇಕಂದ್ರೆ ಮೂರ್ ದಿನ ಮುಂಚಿತವಾಗಿ ಹೇಳ್ಬೇಕು, ಸರ್ ನನಗಿಂತ ರಜಾ ಬೇಕು ಅಂತ.
ಹೌದು ಸರ್.
ಅವರು ಕೊಟ್ರೆ ರಜೆ ಇಸ್ಕೋಬೇಕು, ಇಲ್ಲ ಅಂದ್ರೆ ಇಲ್ಲ, ಆ ಥರ ಇರುತ್ತೆ. ನಾನು ಹೇಳೋದು ಸರ್, ದಯವಿಟ್ಟು ನಿಮ್ಗೆ ಕಲಿಬೇಕನ್ನೋ ಆಸಕ್ತಿ ಇತ್ತಾ ಫುಲ್ ಪರ್ಫೆಕ್ಟ್, ಅದಕ್ಕೆ ಮೈಂಡ್ ಸೆಟ್ ಮಾಡ್ಕೊಂಬಿಡಿ.
ಸರ್, ನಾವು ಬೇಜಾರ್ ಮಾಡ್ಕೊಡಿ, ಒಂದ್ ಕಾಲಲ್ಲಿ ಇಟ್ಕೊಂಡು ಆ ಥರ ಪ್ರಾಬ್ಲಮ್ ಇದ್ರು
ಮಾಡ್ಕೊಂಡು ಯಾವುದು ಸರ್ ನನ್ನ ಜೀವನ, ಈಗ ನನ್ನ ಜೀವನ ಸರ್, ಈಗ ನಾನು ದುಡ್ಡು ಅಲ್ಲಲ್ಲ, ಈಗ ನಾನು ಅದೇ ಹೇಳ್ತಲ್ವ ಸರ್.
ಮಾಡ್ಬೇಕು. ಅದಕ್ಕೆ ನಾವು ನಿಮ್ ನೋಡ್ಬಿಟ್ಟೆ.
ಸರ್ ಈಗ ನಾವು ಹೇಳ್ತಲ್ವಾ, ಈಗ ನಮ್ದು ದುಡಿಮೆ, ಈಗ ನಾನು ಮನೇಲಿ ಕೂತ್ಕೊಂಡ್ರೆ ಒಂದೇ ಕಾಲೇಜ್ ಅಪ್ಪ ಯಾರು ಹಾಕು ಅಂದ್ರೆ, ಇವಾಗ ನಿಮಗೆ ಫೋನ್ ಮಾಡಿದ್ರೆ ಆಯ್ತು ಸರ್ ಮಾಡ್ತೀನಿ ಅಂತ ಊಟ ಮಾಡಿ ಒಂದಿನ ಅಂತಾರೆ, ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಯಾರು ಮಾಡ್ತಾರೆ? ಯಾರು ಹೆಲ್ಪ್ ಮಾಡಲ್ಲ ಸರ್.
ಹೌದು ಸರ್.
ಈಗ ಅದೇ ನಾನು ದುಡಿತಾ ಇದ್ರೆ ದುಡಿತಾ ಇದ್ರೆ ದೇವ್ರು ಹೆಂಗಾದ್ರೂ ಒಂದು ದಾರಿ ತೋರ್ಸೇ ತೋರಿಸ್ತಾನೆ. ಸೊ ನೀವು ಒಂದು ನಾನು ಹೇಳೋದು ಪಾರ್ಟ್ ಟೈಮರ್ ಆಗಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಬೇಸಿಕ್ ಆಗಿ ಪಾರ್ಟ್ ಟೈಮ್ ಮಾಡಿ ಆಯ್ತಾ.
ಅದೇ sir.
ಆಮೇಲೆ ಎರಡನೇ ಮೆಥಡ್ ಅದು ನಿಮ್ಗೆ ಕ್ಲಿಕ್ ಆಯ್ತಾ, ಕೈ ಹಿಡಿತಾ, ಫುಲ್ ಟೈಮ್ ಅದಕ್ಕೆ ಹೇಳ್ಕೊಂಬಿಡಿ, ಬೇರೆ ಕಡೆ ಕೆಲ್ಸಕ್ಕೆ ಎಲ್ಲೂ ಹೋಗ್ಬೇಡಿ.
Okay sir, okay sir. ಹಾಂ ಸರ್.
ಸರಿ, ಹಾಂ ಅದನ್ನ ಹೇಳೋದು ನಾನು.
ಹಾಂ ಸರ್. ಸರ್, ನಿಮ್ದು ಫೀಸ್ ಯಾವ ಥರ ಚಾರ್ಜಸ್ ಮಾಡ್ತೀರಾ ಈಗ ಉಳ್ಕೊಳಕ್ಕೆ?
ಸರ್ ನೀವು ಅಲ್ಲೇ ಅಪ್ ಅಂಡ್ ಡೌನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಮ್ದು ಅಪ್ ಅಂಡ್ ಡೌನ್ ಮಾಡೋದಾದ್ರೆ ನಿಮ್ಮ ಅದೇ ಮೂವತ್ತು ಸಾವಿರ ಚಾರ್ಜ್ ಮಾಡ್ತೀವಿ ಸರ್. ಇಲ್ಲೇ ನಮ್ಮ ರೂಮಲ್ಲೇ ಇಟ್ಕೊಂಡು ಊಟ ತಿಂಡಿ ನಮ್ಮದೇ ಅಂದರೆ ನಲ್ವತ್ತು ಸಾವಿರ ಇರುತ್ತೆ ಸರ್.
ಹಾಂ ಸರ್.
ಸರ್ ಅಷ್ಟು ಸ್ವಲ್ಪ ನೋಡಿ ನಮ್ಮಂಥವ್ರಿಗೆ, ನಾವು ಈಗ ಇಲ್ಲೂ ಸಾಲ ಮಾಡೋಕ್ಕಾದ ನಿಮ್ಮ ಹತ್ರ ಕಲಿಯೋದು.
ನೋಡಿ ಸರ್, ನಾವು ಅದು ಮಾನವೀಯತೆ ಕರುಣೆ ಅನ್ನೋದೆಲ್ಲ ನನ್ನ ಹತ್ರನೂ ಐತೆ ಸರ್. ನೀವು ಮಾಡಬೇಕು ಅಂದರೆ ಮಾಡ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ತೀನಿ.
ಹಾಂ ಸರ್.
ಬಟ್ ಬಂದು ನಮಗೂ ಕಲ್ಸಿದ್ವಿ ಅನ್ನೋ ಒಂದು ಶ್ರದ್ಧೆ ಬರ್ಬೇಕು ಸರ್.
ಹಾಂ ಸರ್. ಹಾಂ ಸರ್.
ಅಂದ್ರೆ ಅದಕ್ಕೋಸ್ಕರ ಒಂಚೂರು ನೀವು ನೋಡಿ ಮಾಡಬೇಕು ಅಂತಂದು ನಿಮ್ಮ ಹತ್ರ ಮೈಂಡ್ ಸೆಟ್ ಇರ್ಬೇಕಂದಾಗ ಬರ್ತಿ ಬಂದು ಒಂದ್ ಎರಡು ಮೂರು ದಿನ ನೋಡ್ಕೊಳ್ಳಿ.
ಹಾಂ ಸರ್.
ನಿಮ್ಗೆ ಕಲಿಬೇಕು ಅನ್ನೋ ಆಸಕ್ತಿ ಇತ್ತಂದ್ರೆ ನಮ್ಗೆ ಗೊತ್ತಾಗತ್ತೆ, ಅವಾಗ ನಾವೇ ಇದು ಮಾಡ್ತೀನಿ Sir.
Okay sir. Okay sir. Sir ಅದೇನೇ ಈಗ ಚಾರ್ಜಸ್ ಸ್ವಲ್ಪ ಎಷ್ಟು ಹೆಚ್ಚು ಕಡಿಮೆ ಎಷ್ಟು ಮಾಡ್ತೀರಾ ಸರ್?
ಅಲ್ಲ, ಚಾರ್ಜಸ್ ಹೆಚ್ಚು ಕಮ್ಮಿ ಮಾಡೋದು ಆಮೇಲೆ ಇರಲಿ, ಫಸ್ಟ್ ನೀವು ಬನ್ನಿ ಕೆಲಸಕ್ಕೆ. ಒಂದ್ ಎರಡು ಮೂರು ದಿನ ನಾವು ನೋಡ್ತೀವಿ.
ಓಕೆ ಸರ್.
ನೀವು ಸುಮ್ಮನೆ ನಾವು ಇಲ್ಲಿ ಕೂತ್ಕೊಂಡು ಅಲ್ಲಿ ನೀವು ಅಲ್ಲಿರೋದು ಅದು ಬೇಡ. ಒಂದ್ ಎರಡು ಮೂರು ದಿನ ಬಂದು ನಿಮ್ಗೆ ನಮಗೂ ಗೊತ್ತಾಗ್ಬೇಕಲ್ಲ ಕಲಿತಾರೆ ಅನ್ನೋದು.
ಹೌದು ಸರ್. ಹೌದು ಸರ್.
ಸುಮ್ಮನೆ ಕಲಿ ನೀವು ಅಲ್ಲಿಂದ ಏ ಆಯ್ತು ಸರ್ ಬರ್ತೀನಿ ಅಂತ ಒಂದ್ ದಿನ ಬಂದ್ರಿ, ಎರಡು ದಿನ ಬಂದ್ರಿ, ಮೂರನೇ ದಿನಕ್ಕೆ ಆ, ಆಗಲ್ಲ ಸರ್ ಹಂಗೆ ಹಿಂಗೆ ಅನ್ನೋ ಅದು ಆ ಮೈಂಡ್ ಸೆಟ್ ಬೇಡ.
ಇಲ್ಲ ಇಲ್ಲ ಸರ್, ಅದಕ್ಕೆ ನಾವು
ಸೊ ಅದಕ್ಕೆ ನೀವು ಬನ್ನಿ, ಒಂದ್ ಎರಡು ಮೂರು ದಿನ ನೀವು ಕಲ್ತು ನೋಡ್ತೀವಿ.
ಹೌದು ಸರ್. ಓಕೆ ಸರ್.
ಅಕಸ್ಮಾತ್ ನಮಗೂ ಇಷ್ಟ ಆಗ್ಬೇಕಲ್ಲ, ನೀವು ಕಲಿತಾರ ನಾವು ಶ್ರದ್ಧೆ ಐತಪ್ಪ, ನಮ್ಗೆ ಕಲ್ಸಿದ್ದಕ್ಕೂ ಒಂದು ಹೆಸರು ಆಗ್ಬೇಕು.
ಹೌದು.
ಓ ಇಂಥವ್ರ ಹತ್ರ ಓದ್ವಿ ಕಲ್ತ್ವಿ, ನಮ್ಗೊಂದು ಜೀವನಕ್ಕೆ ಆಯ್ತು ಅನ್ನೋದೊಂದು ನಮ್ಗೊಂದು ಖುಷಿ.
ಹೌದು ಸರ್.
ಏನೋ ಕಲ್ತ್ರು ಬಿಡಪ್ಪ, ನೀವು ಕೊಡೋ ದುಡ್ಡು ನಾಳೆ ನನಗೆ ಏನಕ್ಕೋ ಖರ್ಚಾಗ್ಬೋದು, ಬಟ್ ಅದ್ರ ಕೆಲಸ ನಾವು ಕಲ್ಸ್ಕೊಟ್ಟಿವಿ, ನೀವು ಕಲ್ತ್ವಿ ಅನ್ನೋದು ಒಂದು ಹೆಮ್ಮೆ ಇರುತ್ತಲ್ಲ, ಅದು ಖುಷಿ.
ಹೌದು ಸರ್. ಹೌದು ಹೌದು ಸರ್.
ಹಾ, ನೋಡಿ ಯಾವಾಗ ಬರ್ತೀರಾ?
ಅದೇ ಅದೇ ಸರ್, ಇವತ್ತು ನೈಟ್ ನಮ್ಮ ವೈಫ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಈ ಮಂಡೇ ಆದರೆ ಮಂಡೇನೇ ಬರ್ತಿಲ್ಲ ಅಂದರೆ ಟ್ಯೂಸ್ಡೇ ವೆಡ್ನೆಸ್ಡೇ ತ್ರೀ ಡೇಸ್ ಒಳಗಡೆ ಬರ್ತೀನಿ ಸರ್.
ಹ್ಞೂ. ಹ್ಞೂ ಸರಿ ಆಯ್ತು, ಬರೋಬೇಕಾರೆ ಫೋನ್ ಮಾಡ್ಕೊಂಡು ಬನ್ನಿ. ಸುಮ್ಮನೆ ಅಲ್ಲ ನಾನು ಹೇಳೋದು, ಹಂಗೆ ಕಾಟಾಚಾರಕ್ಕೆ ದಯವಿಟ್ಟು ಫೋನ್ ಇದು ಮಾಡ್ಬಿಡಿ. ಮಾಡ್ತೀರಾ ಶ್ರದ್ಧೆಯಿಂದ ಮಾಡಿಬಿಡಿ ಆಯ್ತು.
ಹಾಂ ಸರ್.
ಒಂದ್ಸತ ಕಮಿಟೆಡ್ ಆಗಿ ಈ ಕೆಲಸ ಮಾಡ್ತೀನಿ ಅಂತ ಡಿಸೈಡ್ ಆದಮೇಲೆ ಅದು ಮಾಡ್ಬಿಡ್ಬೇಕು. ಆವಾಗ್ಲೇನೆ ದೇವರು ನಾವು ಮಾಡ್ತೀವಿ ಅಂದಮೇಲೆ ದೇವರೇ ಬಂದು ನಿಂತ್ಕೊಂತಾನಂತೆ ಒಳ್ಳೆ ಕೆಲಸಕ್ಕಾದ್ರೆ ಪಕ್ಕದಲ್ಲಿ.
ಓಕೆ. ಹಾಂ ಸರ್.
ಬಟ್ ಆದ್ರೆ ಆದಷ್ಟು ಬೇಗ ನೋಡ್ಕೊಂಡು ಕಲ್ತ್ಕೊಳ್ಳಿ.
ಓಕೆ ಸರ್.
ಕಲ್ತ್ಕೊಂಡು ನಿಮ್ಮ ಕೈಲಿ ಆದ್ರೆ ಮಾಡಿ, ಇಲ್ಲಾಂದ್ರೆ ಎಲ್ಲಾರು ಬೇರೆ ಕಡೆಗಾದ್ರೂ ಕೆಲಸ ಮಾಡಿದ್ರು ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರೆ. ಹದಿನೈದು ಸಾವಿರ ಅಂತೂ ಕಣ್ಣು ಮುಚ್ಕೊಂಡು ಕೊಡ್ತಾರೆ. ಅಲ್ಲಾದ್ರೂ ಕೆಲಸ ಮಾಡ್ಕೊಳ್ಳಿ ಪಾರ್ಟ್ ಟೈಮ್ ಆಗಿ, ಏನಾದ್ರು ಮಾಡಿ, ಒಟ್ನಲ್ಲಿ ಒಳ್ಳೇದಾಗಲಿ ಅಷ್ಟೇ.
ಹಾಂ ಸರ್. ಹಾಂ sir. Okay sir. Okay sir, thank you sir.
Okay, thank you, thank you.